ತಾರೀಕು ನಡೆದಂಥ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ವಿಚಾರವಾಗಿ ಒಂದು ಚರ್ಚೆಗೆ ಬಂದಾಗ ನನ್ನ ಒಂದು ಅಧ್ಯಕ್ಷರನ್ನ ಒಂದು ದೊಡ್ಡವರು ಪ್ರತಿನಿಧಿಗಳು ಏನು ಆಪ್ರೇಟ್ ಮಾಡ್ತಿದ್ದಾರೆ ಅಂತ ಎಲ್ಲ ಆರೋಪ ಮಾಡಿರೋ ಮುಬಾರಕ್ ಅವರು, ನಮ್ಮನ್ನು ಯಾರೂ ಆಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇದು ಪ್ರಜಾಪ್ರಭು ಪ್ರಭುತ್ವದಲ್ಲಿ ನಾವು ಆಯ್ಕೆ ಆಗಿರೋಂಥದ್ದು. ನಾನು ಇಪ್ಪತ್ತ್ಮೂರು ಜನ ಸದಸ್ಯರ ಸಹಮತದಲ್ಲಿ ನಾನು ಗೆದ್ದಿರೋಂಥದ್ದು. ನನ್ನ ಇನ್ನೊಬ್ಬರು ಆಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಪ್ರಕಾರ ಬಹುಮತ ಯಾವ ಕಡೆಯಿಂದ ಆ ಕಡೆ ನಮ್ಮ ಸಹಮತ ಇರುತ್ತೆ. ನಾವು ಆ ಕಡೆ ಒಪ್ಪಿ ನಾವು ಒಂದು ತೀರ್ಮಾನ ಮಾಡಬೇಕಾಗಿರುತ್ತೆ. ಆ ಥರ ನಾನು ಮಾಡಿದ್ದೀನಿ ಹೊರತು ನನ್ನನ್ನು ಯಾರೂ ಆಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ನನ್ನನ್ನು ಎಮ್ ಎಲ್ ಸಿಗಳಾಗಲಿ ಎಮ್ ಎಲ್ ಎಗಳಾಗಲಿ ಯಾರೂ ನನ್ನ ಆಪ್ರೇಟ್ ಮಾಡಿಲ್ಲ. ಅವ್ರು ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಸಭೆಗೆ ಬಂದಿದ್ರು, ಅಷ್ಟು ಬಿಟ್ಟರೆ ಅವ್ರು ನಮ್ಮನ್ನ ಆಪ್ರೇಟ್ ಮಾಡೋಕ್ಕಂತ ಬಂದಿಲ್ಲ. ಇದು ತಪ್ಪು ಮಾಹಿತಿ. ಸ ಕಳೆದ ಬಾರಿ ಅವರು ಮುಬಾರಕ್ ಅವರು ಒಬ್ಬ ಅಧ್ಯಕ್ಷರಾಗಿದ್ದವರು. ಅವ್ರಿಗೆ ಇದ್ರ ಬಗ್ಗೆ ಯಾವ ಥರ ನೈತಿಕತೆ ಅಂತ ನನಗೆ ಗೊತ್ತಿಲ್ಲ. ಅವ್ರು ಬೇರೆಯವ್ರು ಆಪ್ರೇಟ್ ಮಾಡಿನೇ ಅವರು ಅಧಿಕಾರ ನಡೆಸಿದ್ರು ಅಂತ ನನಗೂ ಗೊತ್ತಿಲ್ಲ. ದಯವಿಟ್ಟು ಈ ಮಾತು ಅವ್ರು ವಾಪಸ್ ತಗೋಬೇಕು. ಮತ್ತು ನಿನ್ನೆ ನಡೆದಂಥ ಸಾಮಾನ್ಯ ಮುಂದೂಡಿ ಸಾಮಾನ್ಯ ಸಭೆಯಲ್ಲಿ ಅವರು ನಿರ್ಮಿತಿ ಕೇಂದ್ರಕ್ಕೆ ದುಡ್ಡು ಬಂದಿದೆ, ಅದು M L A M L ಸಿಗಳನ್ನ ಸಾಕುವಂಥ ಕೇಂದ್ರ ಅಂತ ಹೇಳಿದ್ರು. ಅದು ಯಾವ ಒಂದು ಆಧಾರದ ಮೇಲೆ ಹೇಳ್ತಾರ ಮಾತವರು? ನಿರ್ಮಿತಿ ಕೇಂದ್ರಕ್ಕೆ ಅವ್ರು ಬ ಬರೀ ಎಮ್ ಎಲ್ ಎ ಅವರು ಆರೋಪ ಮಾಡೋದಕ್ಕಂತಾನೆ ಮೀಟಿಂಗ್ ಬಂದಿರಂತ ಗೊತ್ತಾಗ್ತಿಲ್ಲ. ಯಾಕೆ ಅಂತಂದ್ರೆ ಎಮ್ ಎಲ್ ಎ ಅವ್ರು ಆ ಫಂಡು ತಂದಿಲ್ಲ, ಇನ್ನೊಂದು ಮತ್ತೊಂದು ಅಂತ ಕಳೆದ ಬಾರಿ ಹೇಳಿದ್ರು. ಏನೋ ಅದು ಅಭಿವೃದ್ಧಿನೇ ಮಾಡಿಲ್ಲ, ಬಂದ್ಬಿಡ್ಲ ಅಲ್ಲ ಅಷ್ಟು ತಂದಿದ್ದೀನಿ ಇಷ್ಟು ತಂದಿದ್ದೀನಿ ಅಂತೆಲ್ಲ ಹೇಳ್ಕೊತಾರೆ ಅಂತ. ಮತ್ತೆ ಯಾವ ಯಾವ ಇದ್ರ ಮೇಲೆ ಹೇಳಿದ್ರು ನೆನ್ನೆ ಮೂವತ್ತು ಕೋಟಿ ಬಂದಿದೆ ನಿರ್ಮಿತಿ ಕೇಂದ್ರಕ್ಕೆ ಕೆಲಸ ಆಗಿದೆ ಅಂತ. ಮೊನ್ನೆ ಹೇಳಿದ ಮಾತೇನೋ ನಿನ್ನೆ ಹೇಳಿದ ಮಾತೇನೋ? ಇದೇ ಥರ ಬಂದಾಗೆಲ್ಲನೂ ಪ್ರತಿನಿಧಿಗಳ ಮೇಲೆ ಆರೋಪ ಮಾಡ್ತಿದ್ರೆ ನಾವು ಮುಂದಿನ ದಿನಗಳಲ್ಲಿ ಬೇರೆ ಥರನೇ ಒಂದು ನಿರ್ಧಾರ ತಗೋಬೇಕಾಗುತ್ತೆ. ನಾವು ಸದಸ್ಯರ ಸಮ್ಮುಖದಲ್ಲಿ ಕೂತು ಮಾತಾಡಿ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆನೂ ಮಾಡಬೇಕಾಗತ್ತೆ. ನಾವು ಮುಂದೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗುತ್ತೆ. ದಯವಿಟ್ಟು ಅದನ್ನೆಲ್ಲ ಅವ್ರಿಗೆ ಇವಾಗಲೇ ನಿಲ್ಲಿಸಬೇಕು. ಈ ಥರ ಜನಪ್ರತಿನಿಧಿಗಳ ಮೇಲೆ ಆರೋಪ ಮಾಡೋದನ್ನ ಬಿಟ್ಟು ಅವ್ರ ಕೆಲಸ ಏನಿದೆ ಅದನ್ನ ಮಾಡ್ಕೊಂಡು ಹೋಗ್ಬೇಕು.